ಸಮವಸ್ತ್ರ ವೃತ್ತಿ ಗೌರವದ ಪ್ರತೀಕ, ಸುಭದ್ರ ಸಮಾಜ ನಿರ್ಮಾಣಕ್ಕೆ ಪರಸ್ಪರ ಸಹಕಾರ ಅಗತ್ಯ: ದಯಾನಂದ್. ಆಟೋ ಚಾಲಕರು ಸಮಾಜ ಸೇವೆಯ ರೂಪದಲ್ಲಿ ಚಾಲಕರಾಗಿ ವೃತ್ತಿ ಜೀವನ ನಡೆಸುವವರಾಗಿದ್ದಾರೆ. ತಾವು ತೊಡುವ ಸಮವಸ್ತ್ರದಿಂದ ಮುಜುಗರ ಪಡುವ ಅಗತ್ಯವಿಲ್ಲ. ಸಮವಸ್ತ್ರ ವೃತ್ತಿ ಗೌರವದ ಪ್ರತೀಕವಾಗಿದ್ದು, ಪ್ರತಿಯೊಬ್ಬ ಆಟೋ ಚಾಲಕರು ಕಡ್ಡಾಯವಾಗಿ ಸಮವಸ್ತ್ರ ಧರಿಸಬೇಕು ಎಂದು ನೂತನವಾಗಿ ಅಧಿಕಾರ ಸ್ವೀಕರಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ತಿಳಿಸಿದರು. ಪಟ್ಟಣದ ಪೊಲೀಸ್ ಠಾಣೆಯ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಆಟೋ ಚಾಲಕರ ಸಭೆಯಲ್ಲಿ ಮಾತನಾಡಿ, ಕಾನೂನಿನ ಮುಂದೆ ಎಲ್ಲ ಸಮಾನರು, ಕಾನೂನನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಈ ನಿಟ್ಟಿನಲ್ಲಿ ಆಟೋ ಚಾಲಕರು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಹಾಗೂ ತಮ್ಮ ವಾಹನಗಳಿಗೆ ಸಂಬಂಧಪಟ್ಟ ಪೂರಕ ದಾಖಲೆಗಳು ಮತ್ತು ಚಾಲನಾ ಪರವಾನಗಿ ಹೊಂದಿರಬೇಕು ಮತ್ತು ಅತಿಯಾದ ವೇಗ ಪ್ರಾಣಕ್ಕೆ ಕಂಟಕ ತರುವುದರಿಂದ ವೇಗ ನಿಯಂತ್ರಣ ಮಾಡಬೇಕು ಹಾಗೂ ಚಾಲನೆ ಸಂದರ್ಭದಲ್ಲಿ ಮದ್ಯಪಾನ, ಧೂಮಪಾನ ಮಾಡುವಂತಿಲ್ಲ. ಒಂದು ವೇಳೆ ನಿಯಮ ಉಲ್ಲಂಘಿಸಿದರೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. ಸದೃಢ ಸಮಾಜ ನಿರ್ಮಾಣಕ್ಕೆ ಪರಸ್ಪರ ಸಹಕಾರ ಅಗತ್ಯ. ಹದಗೆಟ್ಟ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಆಟೋ ಚಾಲಕರು ಪೊಲೀಸ್ ಇಲಾಖೆಯವರೊಂದಿಗೆ ಪರಸ್ಪರ ಸಹಕರಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಗಾಂಜಾ, ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಆದ ಕಾರಣ ಸಮಾಜಘಾತುಕ ಚಟುವಟಿಕೆಗಳನ್ನು ಮಟ್ಟಹಾಕಲು ಆಟೋ ಚಾಲಕರು ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು ಮತ್ತು ನಿಮ್ಮ ಹೆಸರನ್ನ ಗೌಪ್ಯವಾಗಿ ಇಡಲಾಗುವುದು. ಆ ಮೂಲಕ ಸದೃಢ ಸ್ವಚ್ಛಂದ ಸಮಾಜ ನಿರ್ಮಾಣಕ್ಕೆ ಕೈ ಜೋಡಿಸಬೇಕು ಎಂದರು. ಇನ್ನು ಹವ್ಯಾಸಗಳು ಜೀವನಕ್ಕೆ ಸ್ಫೂರ್ತಿ. ಹವ್ಯಾಸಗಳು ಜೀವನಕ್ಕೆ ಸ್ಫೂರ್ತಿಯಾಗಬೇಕೇ ಹೊರತು ಮಾರಕವಾಗಬಾರದು. ಆಟೋ ಚಾಲಕರು ದುಶ್ಚಟಗಳ ಹವ್ಯಾಸಗಳ ದಾಸರಾಗಿ ತಮ್ಮ ಆರೋಗ್ಯ ಮತ್ತು ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು. ತಮ್ಮ ಕುಟುಂಬದ ರಕ್ಷಣೆ ಮತ್ತು ಪೋಷಣೆ ನಿಮ್ಮ ಮೇಲಿರುವುದರಿಂದ ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕು ಎಂದು ಕಿವಿ ಮಾತು ಹೇಳಿದರು. ಸಮವಸ್ತ್ರ ನೀಡುವ ಭರವಸೆ. ಆಟೋ ಚಾಲಕರು ಬಡವರಾಗಿದ್ದು ಪೊಲೀಸ್ ಇಲಾಖೆ ವತಿಯಿಂದ ಉಚಿತವಾಗಿ ಸಮವಸ್ತ್ರ ನೀಡಲಾಗುವುದು ಹಾಗೂ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನನ್ನ ಸ್ವಂತ ಹಣದಲ್ಲಿ ಸಹಾಯ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ sub inspector Rajanna, traffic inspector Devaraj, ಸಿಬ್ಬಂದಿಗಳಾದ ಮಂಜು, ನಾಗೇಶ್, ಸುರೇಶ್, ಮಧು ಉಪಸ್ಥಿತರಿದ್ದರು.
ಚಾಲನೆ ಮಾಡುವುದಿಲ್ಲ. ಟೌನ್ ಲಿಮಿಟ್ಸ್ ನಲ್ಲಿ ಅಥವಾ ಗ್ರಾಮಾಂತರ ಲಿಮಿಟ್ಸ್ ಅಲ್ಲಿ ಓವರ್ ಸ್ಪೀಡ್ ಮಾಡೋದಿಲ್ಲ. ಆಟೋಗಳಲ್ಲಿ ನಮ್ಮ ಲೈಸೆನ್ಸ್ ಪರ್ಮಿಟ್ ಮೀರಿ ಚೈನ್ ಹಾಕೋದಿಲ್ಲ. ಕಾನೂನು ಗೌರವ ಕೊಟ್ಟು ನೀವು ಒಂದು ಮೋಟಿವ್ ಕೊಡಬೇಕು. ನಾವು ಕಷ್ಟಪಡ್ತಾ ಇದೀವಪ್ಪ ನಿಮ್ಗೋಸ್ಕರ, ನೀವು ಒಳ್ಳೆ ವೃತ್ತಿ ಕಲಿಬೇಕು, ಒಳ್ಳೇದು ಮಾಡ್ಕೋಬೇಕು, ಜೀವನದಲ್ಲಿ ನೀವು ಮುಂದಕ್ಕೆ ಬರಬೇಕು ಅಂತ ಯಾರೋ ಆಫೀಸರ್ ನಿಮ್ಗೆ ಸಹಾಯ ಮಾಡೇ ಮಾಡ್ತಾರೆ. ಎಜುಕೇಷನ್ ಪರ್ಪಸ್ ಆಗಿ ಈಗ ನಮ್ಮ ಬಂಗಾರಪೇಟೆ ಎಮ್ ಎಲ್ ಎ ಸಾಹೇಬರು ಚೆನ್ನಾಗಿದ್ದಾರೆ, ಅಷ್ಟೋ ಇಷ್ಟೋ ಹಂಗೋ ಬಿಟ್ಟು ಸಹಾಯ ಮಾಡ್ತಾರೆ. ನಮ್ಮ ಎಸ್ ಪಿ ಸಾಹೇಬರು ತುಂಬ ಒಳ್ಳೆಯವರು, ನಮ್ಮ ಡಿ ಎಸ್ ಪಿ ತುಂಬ ಒಳ್ಳೆಯವರು. ಸರ್, ನಮ್ಮ ಆಟೋ ಚಾಲಕ ಸಂಘ ಏನೋ ಒಂದು ಸಹಾಯ ಅಂತ ಅವ್ರು ಮಾಡ್ತಾರೆ. ನಮ್ಮ ಕೈಯಲ್ಲಿ ಆಗೋದು ಅಂದರೆ ನಾನೇನು ನಿಮಗೆ ಬಿಲ್ಡಿಂಗ್ ಕಟ್ಕೊಡ್ತೀವಿ, ಸೈಟಿಂಗ್ಸ್ ಕೊಡ್ತೀವಿ ನಾವು ಹೇಳ್ತಾ ಇಲ್ಲ. ತಾತ್ಕಾಲಿಕ ವ್ಯವಸ್ಥೆ ನಾವು ಪೊಲೀಸ್ ಇಲಾಖೆಯಿಂದ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾವಾಗ ನೀವು ನಮಗೆ ಕೋಆಪರೇಟಿವ್ ಇರಬೇಕು ಮಾಡ್ತೀರಿ. ಆಮೇಲೆ ಪೋಸ್ಟ್ ಸ್ಟೇಷನ್ ಮುಂದೆನೇ ವೀರು ಗುರು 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 ಅಂತೀರಿ. ಈ ಸ್ಟೇಷನ್ ಎಲ್ರಿಗೂ ಗೊತ್ತು, ಹಾಸ್ಪಿಟ್ಲ್ ಗೊತ್ತು, ಇಲ್ಲೆಲ್ಲ ಆ ಥರ ಎಲ್ಲ ನ್ಯೂಸೆನ್ಸ್ ಮಾಡೋಕ್ಕಿಲ್ಲ. ನ್ಯೂಸೆನ್ಸ್ ಮಾಡಿದರೆ, ಹೆವಿ ಸೌಂಡ್ ಮಾಡಿದರೆ ಅಂತ ಆಟೋಗಳು ಸೀಜ್ ಮಾಡ್ತೀವಿ, ಕಾನೂನು ದಂಡೇಶನ್ ಮಾಡ್ತೀವಿ ನಾವು. ಆಮೇಲೆ ಸ್ವಾಮಿ ದೇವರ ಅಂತ ಹೇಳಿ ದುಡ್ಡು ಅಲ್ಲಿ ಬರ್ತಾರೆ ನಿಮ್ಮ ಅಧ್ಯಕ್ಷರು, ಯಾರು ತಪ್ಪು ಮಾಡಿಲ್ಲ ಅವ್ನು ತಪ್ಪೇ ಮಾಡಿಲ್ಲ, ನಮಗೆ ಬಿಟ್ಬಿಡಿ ಸ್ವಾಮಿಯನ್ನೇ ಕೇಳೋದು ಅವರು. ನಿಮ್ಮ ಅಧ್ಯಕ್ಷರು ಏನು ಕೇಳ್ತಾರ? ನಮ್ಮವ್ರು ಬಡವರು ಬಿಟ್ಬಿಡು ಸ್ವಾಮಿ, ಸ್ವಾಮಿ ಊಟಕ್ಕಿಲ್ಲ ಸ್ವಾಮಿ, ಅವನಿಗೆ ಮುನ್ನೂರು ಮೂರು ತಿಂಗಳ ಬಾಡಿಗೆ ಕಟ್ಟಿಲ್ಲ ಸ್ವಾಮಿ, ಬಾಡಿಗೆ ಆಟೋ ಅಂತ ಬರ್ತಾರೆ. ಆ ಬಾಡಿಗೆ ಮಾಡೋನು ಯಾಕೆ ಎಣ್ಣೆ ಕುಡ್ದು ಅಲ್ಲಿ ನ್ಯೂಸೆನ್ಸ್ ಮಾಡ್ತಾನೆ? ನಿನ್ ಕಾಲೇಜೇ ಇರಬೇಕು ಆಟೋ ಸ್ಟ್ಯಾಂಡ್ ಮೇಲೆ, ಆದರೆ ನನ್ನ ಕಾನೂನು ಮೇಲೆ ಕಾಲೇಜಲ್ಲಿ ನಂಬಿದೆಯಲ್ಲ, ಅದಕ್ಕೋಸ್ಕರ ನೀವು ಅವಾಯ್ಡ್ ಮಾಡಿ. ಈ ತಿಂಗಳ ಲಾಸ್ಟ್ವರೆಗೂ ಟೈಮ್ ನಿಮ್ಗೆ ಎಲ್ರಿಗೂ. ಇವತ್ತೆಷ್ಟು? ಹನ್ನೆರಡು ತಾರೀಕು, ಇನ್ನು ಎಷ್ಟು ದಿನ ಇದೆ ನಮ್ಮ ಹತ್ರ?
ಇನ್ನು ಹದಿನೆಂಟು ದಿನ ಇದೆ.
ಹಾಂ, ಇನ್ನು ನಾವು ತೂಕ ಹಾಕ್ತೀವಿ, ಒಳ್ಳೆ ಕೆಲಸ ತೂಕ ಹಾಕ್ತೀವಿ, ಕೆಟ್ಟ ಕೆಲಸ ತೂಕ ಹಾಕ್ತೀವಿ, ಒಳ್ಳೇದು ಮಾಡ್ಬೇಕಾ ಮಾಡ್ತೀವಿ, ಕೆಟ್ಟದ್ ಬೇಕಾ ಮಾಡ್ತೀವಿ. ಕೆಟ್ಟದಂದ್ರೆ ಏನು? ಕಾನೂನು ಬದ್ಧವಾಗಿ ಯಾರು ಕಾನೂನು ಗೌರವ ಕೊಡಲ್ವೋ, ಯಾರು ಕಾನೂನು ಮೀರಿ ಹೋಗ್ತಾರೋ ಅಂಥವ್ರು ನಾವು ಕ್ರಮ ತಗೋತೀವಿ. ಅದಕ್ಕೋಸ್ಕರ ನೋಡಿ, ಮ್ಯಾಕ್ಸಿಮಮ್ ಎಲ್ಲ ಬಂದ್ಬಿಟ್ಟಿದೆ ಇದರಲ್ಲಿ. ಇನ್ನೂರು ಜನ ಇದ್ದೀರಾ? ಆ?